ಇನ್ನು ರಾಷ್ಟ್ರದಾದ್ಯಂತ ಮಹಾತ್ಮ ಗಾಂಧೀಜಿ ಜನೋತ್ಸವ ನಡಿ ಜನ್ಮೋತ್ಸವ ನಡೀತಾ ಇದೆ. ರಾಜ್ಘಾಟ್ನಲ್ಲಿ ರಾಷ್ಟ್ರಪಿತನಿಗೆ ಮೋದಿ ಹಾಗೆ ರಾಗ ನಮನವನ್ನ ಸಲ್ಲಿಸಿದ್ದಾರೆ. ರಾಜ್ಯ Congress ನಾಯಕರಿಂದ ಶಾಂತಿಗಾಗಿ ಇತ್ತ ಕಾಲ್ನಡಿಗೆಯೂ ಕೂಡ ನಡೀತಾ ಇರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಜನ್ಮ ಜನು ಜನ್ಮ ದಿನೋತ್ಸವವನ್ನ ಎಲ್ಲರೂ ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ರಾಜ್ಯ ಅಷ್ಟೇ ಅಲ್ಲದೆ ರಾಷ್ಟ್ರ ವ್ಯಾಪಿಯಲ್ಲೂ ಕೂಡ ಮಹಾತ್ಮ ಗಾಂಧೀಜಿಯ ಸಂಭ್ರಮಾಚರಣೆ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ರಾಜ್ಘಾಟ್ನಲ್ಲಿ ಪ್ರಧಾನಿ Narendra Modi ಅವರಾಗಿರ್ಬೋದು, ಇತ್ತ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಹೃದಯ ಪೂರ್ವಕ ನಮನಗಳನ್ನ ಸಲ್ಲಿಸೋದ್ರ ಮುಖಾಂತರ ವಂದನಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಇತ್ತ ರಾಜ್ಯ Congress ನ ನಾಯಕರು ಕೂಡ ಶಾಂತಿಗಾಗಿ ಕಾಲ್ನಡಿಗೆಯಲ್ಲಿ ಆ ತೊಡಗಿರುವಂತದ್ದು. D C M D K Shivakumar, C M Siddaramaiah ಸೇರಿದಂತೆ ಸಚಿವರು, ಶಾಸಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಎಸ್, ಗಾಂಧಿ ಜಯಂತಿ ನಿಮಿತ್ತ ರಾಜ್ಘಾಟ್ನಲ್ಲಿ ರಾಷ್ಟ್ರಪಿತನಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ ಪ್ರಧಾನಿ Narendra Modi ಅವರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆ ಅಂಗವಾಗಿ ಪ್ರಧಾನಿ Narendra Modi ಸೇರಿದಂತೆ ಹಲವು ಗಣ್ಯರು ದೆಹಲಿಯ ರಾಜ್ಘಾಟ್ನಲ್ಲಿ ಮಹಾತ್ಮ ಗಾಂಧೀಜಿ ಸಮಾಧಿಗೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. Delhi lieutenant governor V K Saxena, Delhi ಮುಖ್ಯಮಂತ್ರಿ ಆತಿಶಿ ಸೇರಿದಂತೆ ಹಲವು ನಾಯಕರು ಮಹಾತ್ಮ ಗಾಂಧೀಜಿಯವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು.
ಸುತ ಬುಧರು ಗುರುವರದಾಯಕ ತೇರು ರಾಹು ಕೇತು ಕಿ ನಾಹಿ ಗಮ್ಯತ ರಾ ಮೀರಾ के प्रभु गिरिधर नागर मीरा शनि।
ಪತಿತ ಪಾವನ ಸೀತಾರಾಮ್ ಈಶ್ವರ
ನೀವೇ ಇವಾಗ ರೋಡ್ ಅಗಲ ಇದೆ, ಬನ್ನಿ ಈ ಕಡೆ ಫ್ರೀ ಆಗಿ ಬನ್ನಿ. ಹೋಗೋಣ ಅಷ್ಟೇ, ಆ ಗಾಡಿ ಮುಂದೆ ಫ್ರೀ ಆಗ್ರಿ, ಜಾಗ ಅಗಲ ಇದೆ, ಫ್ರೀ ಆಗ್ರಿ.
ಫುಲ್ ಒಂದು
ಹಂಗೆ ಬ್ಯಾಕ್ ಮೂವ್, ಬ್ಯಾಕ್ ಮೂವ್ ಫಾಸ್ಟ್. ಬನ್ನಿ ಬನ್ನಿ, ರೈಟ್ ಬನ್ನಿ ಅಲ್ಲ. ಸ್ವಲ್ಪ ಹಿಂದೆ ಡಿಸ್ಟೆನ್ಸ್ ಹತ್ರ ಸರ್.
ಎಸ್, ಗಮನಿಸಬಹುದು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರಧಾನಿ Narendra Modi ಸೇರಿದಂತೆ ಹಲವು ಗಣ್ಯರು ದೆಹಲಿಯ ರಾಜ್ಘಾಟ್ನಲ್ಲಿ ಮಹಾತ್ಮ ಗಾಂಧೀಜಿ ಸಮಾಧಿಯವರಿಗೆ ಸಮಾಧಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ರು. ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಸೇರಿದಂತೆ ದೆಹಲಿಯ ಮುಖ್ಯಮಂತ್ರಿಯು ಕೂಡ ಇದರಲ್ಲಿ ಭಾಗಿಯಾಗಿರುವಂತದ್ದು.